Coaster autograph YouTube YouTube ಚಾನಲ್ಗೆ ಕೋಸ್ಟರ್ autograph YouTube youtube chanal ಸ್ವಾಗತ ಸುಸ್ವಾಗತ.
Stop stop stop, जरा पीछे लेना। जी सर।
ಅಂತ ಹೇಳು, ಮಾರ್ನಮಿಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.
Super super. ಆಮೇಲೆ ಗೊತ್ತಾಯಿತು. ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ಕಂಡುಹಿಡಿಯೋಕ್ಕಾಗಲಿಲ್ಲ ಅಂದರೆ ಈ ವಿಡಿಯೋ ಪೂರ್ತಿ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ ಯಾರು ಏನು ಅಂತ. ಅಲ್ಲಿವರೆಗೂ ಈ ವಿಡಿಯೋನ ಫುಲ್ಲಾಗಿ ನೋಡ್ತಾ ಇರಿ. ನೆಲಮಂಗಲ ಮಾಧವರ ಈ ಕಡೆ ಇದ್ದರೆ ನಿಮಗೆಲ್ಲ ಗೊತ್ತಾಗುತ್ತೆ ಯಾವ ಕಡೆ ಏನು ಅಂತ. ಆಂಧ್ರಹಳ್ಳಿ ಸೈಡು ಆ ಸೈಡೆಲ್ಲ ಇದೆ. ನೋಡಬೇಕು ಅಂತ ಇದ್ದರೆ ಇಲ್ಲಿ ಬಂದರೆ ನೀವು ಇಲ್ಲಿ ಇರೋದ್ರಿಂದ ಇರೋದ್ರಿಂದ ಅದೇ ಇಲ್ಲಿ ಕೂತಿದ್ದಾರೆ, ಕೇಳೋಣ ಅವ್ರಿಗೆ ಇದ್ದಾರೋ ಏನೋ ಗೊತ್ತಿಲ್ಲ. ಸರ್, ದೊಡ್ಡಣ್ಣವ್ರು ಇರ್ತಾರಾ ಸರ್? ಇರಲ್ವಾ? ಅವ್ರು ಇಲ್ವಾ ಈಗ? ಹೌದಾ? ನೀವೇನು ನೋಡಿದ್ದೀರೇನೋ ಅಂತ ನೋಡಿ. ಗುರು, ನನಗಂತೂ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೆ. ವಾ, ಕಾರ್ ಇಲ್ಲೇ ಐತೆ, ಇನ್ನು ಇದೆ ಅಷ್ಟೇ. ಇಲ್ಲಿಗೆ ಬಂದಿದ್ದೀನಿ. ಡೋರು ಡೋರು ಸರ್ ಇದ್ದಾರೆ, ಆದರೆ ಫೋನಲ್ಲಿ ಮಾತಾಡ್ತಿರ್ಬೇಕೇನೋ. ಡೋರ್ ಬೇರೆ ಓಪನ್ ಆಗಬೇಕು. ಅವ್ರು ಬರೋ ಗಂಟ ಕಾಯ್ತೀನಿ. ಕಾಯ್ದ್ಬಿಟ್ಟು autograph ಹಾಕಿಸ್ಕೊಂಡೆ ಹೋಗೋದು ಇಲ್ಲಿಂದ. ಅಲ್ಲಿ ಗಂಟ ನಾನು ಹೋಗಲ್ಲ. ಸರ್ ಅಷ್ಟೇ.
ಅವರೆಲ್ಲ ಮಲಗಿದಾರಲ್ಲಮ್ಮ.
ಎಷ್ಟು ಗಂಟೆ ಇರಲ್ತಾ ಸರ್?
ಇದೊಳ್ಳೆ ಸರು ಹೋಯ್ತಲ್ಲ.
ಒಂದು ಹನ್ನೊಂದು ಹನ್ನೊಂದುವರೆ ಮೇಲೆ.
ಹನ್ನೊಂದು ಹನ್ನೊಂದುವರೆ.
ನೈಟ್ ಲೇಟಾಗಿ ಬಂದಿದ್ದಾರೆ, ಮಲಗಿದ್ದಾರೆ.
ಹೌದಾ ಸರ್?
ಒಂದು ಲೆವೆನ್ ತರ್ಟಿ ಮೇಲೆ ಬನ್ನಿ.
ಸರಿ ಸರ್, ಆಯ್ತು, ಓಕೆ ಸರ್. ಅವರು ರಾತ್ರಿ ಲೇಟಾಗಿ ಬಂದಿದ್ದಾರಂತೆ, ಅದಕ್ಕೋಸ್ಕರ ಅವ್ರು ಮಲಗಿದ್ದಾರೆ. ಹನ್ನೊಂದುವರೆಗೆ ಬರೋಕ್ಕೆ ಹೇಳಿದ್ರು, ಅದಕ್ಕೋಸ್ಕರ ಇಲ್ಲೇ ವೇಟ್ ಮಾಡ್ತೀನಿ. ಇಲ್ಲೊಂದು ಜಾಗ ಇದೆ, ಇಲ್ಲೇ ವೇಟ್ ಮಾಡಿಬಿಟ್ಟು ಹನ್ನೊಂದುವರೆಗೆ ಹೋಗ್ತೀನಿ. ಹೋಗ್ಬಿಟ್ಟು autograph ಹಾಕ್ಸ್ಕೊಂಡು ಬಂದೇ ಬರ್ತೀನಿ. ಅಲ್ಲಿವರೆಗೂ ಏನಪ್ಪ ಮಾಡೋಣ ನೋಡೋಣ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ, ಸತ್ತೋಗ್ತೀನಿ ಕಣ.
Hey, hey, I've seen this one. I've
ಕೊನೆಗೂ ಹನ್ನೆರಡು ಗಂಟೆ.
ನಮಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಏನನ್ನ ಇದ್ದಿದ್ರೆ ನಾವು ಆವಾಗಲೇ ಏನೋ ಒಂದು ಆಗ್ಬೋದಾಯ್ತು.
ಆಗ ಹನ್ನೊಂದುವರೆ ಆಗೋಕೆ ಬರ್ತಾ ಇದೆ, ಹೋಗ್ತೀನಿ. ಇನ್ನೂ ಈ ವಿಡಿಯೋಗಳು ಬೇಕು ಅಂತಂದರೆ ಬೆಲ್ಲೈಕನ್ ಒತ್ಕೊಳ್ರಿ, ಇನ್ನೂ ಹೆಚ್ಚಾಗಿ ವಿಡಿಯೋಗಳು ಬರುತ್ತೆ. ಸರ್ ಸರ್ ಏನಿಲ್ಲ ಸರ್, ಹೊಸ YouTube channel start ಮಾಡ್ತಾ ಇದ್ದೀವಿ, ಗೋಶರ್ autograph ಅಂತ.
ಏನ್ರಿ? ಹಾ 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 ಅಲ್ಲ, ನೀನ್ ಫೋನ್ ಮಾಡಿದ್ರೆ ಏಕಾಏಕಿ ಇರೋದೇ.
ಗೋಶರ್ autograph ಅಂತ ಹೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ವಿಡಿಯೋ ನಿಮ್ಮದೇ
ನಿನ್ಗೆ ಒಳ್ಳೇದಾಗ್ಲಿ ಕಣಯ್ಯ, ನಿನ್ನಂತವ್ರು ಮುಂದೆ ಬರಬೇಕು ಅನ್ನೋದೇ ನನ್ನ ಆಸೆನು. ಏನ್ ನಿನ್ನ ಹೆಸರು?
ಸರ್. ಹೋಗಿ ಅವ್ರ ಜೊತೆ ಮಾತಾಡ್ಬೇಕಾದ್ರು ತುಂಬ ಸ್ವಲ್ಪ ನರ್ವಸ್ ಆಗ್ತಿತ್ತು.